ಲೋಕಸಭೆ ಚುನಾವಣೆ ಪ್ರಚಾರ ಹಿನ್ನೆಲೆ ಕಲಬುರಗಿ ನಗರಕ್ಕೆ ಡಿಸಿಎಂ dk shivakumar ಅವರು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣದಲ್ಲಿ bjp ನಾಯಕರು ಮೌನಕ್ಕೆ ಜಾರಿದ್ದು ಯಾಕೆ? ಕುಮಾರಸ್ವಾಮಿ ಆಗಲಿ bjp ಯಾರೊಬ್ಬ ನಾಯಕರು ಅನ್ಯಾಯಕ್ಕೆ ಒಳಗಾದ ಮಹಿಳೆಯರ ಜೊತೆ ಸೌಜನ್ಯಕ್ಕಾದರೂ ಮಾತನಾಡದ ಇವರು ನಮ್ಮ ಪಕ್ಷ ಹೆಣ್ಣು ಮಕ್ಕಳಿಗೆ ಅಪಾರವಾದ ಗೌರವ ಕೊಡುವ ಪಕ್ಷವಾಗಿದೆ ಎನ್ನುವವರು ಇವಾಗ ಎಲ್ಲಿ ಇದ್ದಾರೆ ಎಂದು ಕಿಡಿಕಾರಿದರು.
ಈಗ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಇಟ್ಕೊಂಡಿದ್ದಾರೆ. ಕಾನ್ಸ್ಟಿಟ್ಯೂಷನ್ ಪೋಸ್ಟ್ಗೆ ಗೌರವ ಕೊಡಬೇಕು, ಆ ಗೌರವ ಕೊಡಬೇಕು. ವಿರೋಧ ಪಕ್ಷದ ನಾಯಕಾಗಿ ಒಬ್ಬ bjp ಮಾತಾಡ್ತಾ ಇಲ್ಲ, ಏನು ಹರಿಹಾಯ್ತಾ ಇದ್ರು. ಯಾಕೆ ಏನಾಯ್ತು ಅವ್ರಿಗೆ? ಈ ಹೆಣ್ಮಕ್ಳು ಹೋಗಿ Ashoka being a leader of the opposition ಹೋಗ್ಬೇಕು, ಅವ್ರ ಪಾರ್ಟಿ ಪ್ರೆಸಿಡೆಂಟ್ ಕರ್ಕೊಂಡು ಹೋಗ್ಬೇಕು, ವಿಜಯ್ ಕರ್ಕೊಂಡು ಹೋಗ್ಬೇಕು, ಶೋಭಾ ಕರ್ಕೊಂಡು ಹೋಗ್ಬೇಕು, ಆ ಸಿಟಿ ರವಿ ಕರ್ಕೊಂಡು ಹೋಗ್ಬೇಕು, ಆ ಸುನೀಲ್ ಕರ್ಕೊಂಡು ಹೋಗ್ಬೇಕು. ಅವರೆಲ್ಲ ಅವ್ರ ಪಾರ್ಟಿ ಲೀಡರ್ಗಳು ಯಾರ್ಯಾರು ಇದ್ದಾರೆ, ಸದಾನಂದ ಗೌಡ್ರು ಎಲ್ಲ ಬೇರೆ ಏನು ಯಾರೇ ಇರ್ಲಿ ಅವರೆಲ್ಲ ಕರ್ಕೊಂಡು ಹೋಗಿ ಎಲ್ಲರ ಮನೆಯನ್ನು ಹುಡುಕಿ ಎಲ್ಲ ನೋಡ್ಕೊಂಡು ಅವರೆಲ್ಲ ಫೋಟೋಗಳನ್ನ ಅವ್ರಿಗೆಲ್ಲ ಹೋಗಿ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕು. ಕುಮಾರಸ್ವಾಮಿ ಮಾಡ್ಲಿ ಅಂತ ಹೇಳ್ತಾ ಇದ್ವಿ, ದೇವೇಗೌಡರು ಹೋಗ್ಬೇಕು. ನಮ್ಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾರಲ್ಲ, ಅವರೆಲ್ಲ ಫೋಟೋಗ್ರಾಫ್ಸ್ ಎಲ್ಲ ಅವರ ಕಾರ್ಯಕರ್ತರು ಮತ್ತೊಂದಿರಲ್ಲ, ಅವರೆಲ್ಲ ಹೋಗಿ ಭೇಟಿ ಮಾಡ್ಲಿ. ಯಾಕೆ ಭೇಟಿ ಮಾಡ್ತಾ ಇಲ್ಲ?
ಈಗ ಹಾಸನದಿಂದ ಹೋಗುವಾಗ ಯಾಕೆ ಬರ್ರಿ ಅಂತ ಕೇಳ್ತಾರೆ, ಅವಾಗ ಅರೆಸ್ಟ್ ಮಾಡ್ಬೇಕಾಗಿತ್ತು.
ರೀ ನಿನ್ನೆ ರೀ ಅದನ್ನ ಹೋಮ್ ಮಿನಿಸ್ಟರ್ ಬರ್ತಾರೆ, ಈ ಹೋಮ್ ಮಿನಿಸ್ಟರ್ ಬರ್ತಾರೆ, ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ. ನಾನ್ bjp ಅವ್ರು ಕೇಳ್ತಾ ಇದೀವಿ, ಅವ್ರ ಪಾರ್ಟ್ನರ್ ತಾನೆ. ಪ್ರೈಮ್ ಮಿನಿಸ್ಟರ್ ಏನ್ ಹೇಳಿದ್ರು? ಕುಮಾರಸ್ವಾಮಿ ಹೇಳ್ತಾರೆ, ಏನಕ್ಕೆ ಪ್ರೈಮ್ ಮಿನಿಸ್ಟರ್ ಯಾಕೆ? ಪ್ರೈಮ್ ಮಿನಿಸ್ಟರ್ ಯಾಕೆಂದ್ರೆ ಜೊತೆ ಕೈ ಹಿಡ್ಕೊಂಡು ಎತ್ತಿ ಹಿಂಗೆ ಹೇಳಿದ್ಮೇಲೆ ನಾವು ಕೇಳಲೇಬೇಕಲ್ಲ, ಅವ್ರ ಪಾರ್ಟ್ನರ್ ಅಲ್ವಾ? ಆಮೇಲೆ ಅಶೋಕ್ ಹೇಳ್ತಾರೆ ನಿಮ್ ಜೊತೆ ಗೆದ್ದಿದ್ರು. ಹೌದು, ನಮ್ ಜೊತೆ ಗೆದ್ದಿದ್ರು, ಈಗ ಅವ್ರ ಜೊತೆ ಸೇರ್ಕೊಂಡು ಹೋಗ್ರೆ. ಸಂಬಂಧ ನಂಟಸ್ಥಾನ ಇರೋದಕ್ಕೆ, ಪಾರ್ಟ್ನರ್ ಆಗಿರೋದಕ್ಕೇನೆ ನಾವು ಕೇಳ್ತಾ ಇದೀವಿ. ಬೇರೆ ರಸ್ತೆ ಅವ್ರನ್ನೆಲ್ಲ ಕೇಳಕ್ಕಾಯ್ತದ? ನಿಮ್ಮೆ ಪಾರ್ಟ್ನರ್ ಕೇಳಕ್ಕಾಗ್ತದೆ?
ದೇವೇಗೌಡರ ಹೆಸರನ್ನ ಹೇಳ್ತಾರೆ
ಮೈತ್ರಿ ಯಾವ ಕಾರಣ ಇದರಲ್ಲಿ
ನೋಡ್ರಿ,
ದೇವೇಗೌಡರ ಹೆಸರು ಹೇಳ್ತಾರೆ, ಹೆಸರು
ದೇವೇಗೌಡರನ್ನ ಹೆಸರು ತರ್ತಾ ಇದೀರಾ ಅಂತ ಹೇಳ್ತಿದಾರೆ
ಕುಮಾರಸ್ವಾಮಿ ಅವರೇ ಹೇಳಿದ್ರು, ಅಜಿತ್ ಹನುಮಂತ ನನ್ಗೆ ಇಷ್ಟ ಇರ್ಲಿಲ್ಲ, ನಾನು ಯಾವಾಗ ಭೇಟಿ ಮಾಡಿದ್ದೆ, ಅವ್ರು ಯಾರೋ ಬಂದು ನನ್ ವಿಚಾರ ತಿಳಿಸಿದ್ರು, ಸ್ವಲ್ಪ ಇತ್ತು ಅಂತ ಹೇಳಿದ್ರು. ನಮ್ಗೇನ್ರಿ ಗೊತ್ತು? ನಮ್ಗೆ ಇನ್ಫಾರ್ಮೇಶನ್ ಹೆಂಗ್ ಗೊತ್ತಾಗ್ಬೇಕು? ಅವ್ರು ಹೇಳಿದ್ರೆ ನಮ್ಗೆ ಗೊತ್ತಾಗ್ಬೇಕು.
ಅಲ್ಲ.
ಅವ್ರೇ
ಎಲ್ಲ ಕಾರ್ತಿಕ್ ಮಲೇಷ್ಯಾದಲ್ಲಿ ಇಟ್ಟವ್ರು ಯಾರು? ಎಲ್ಲ ಬ್ರದರ್ಸ್ ಆಟ ಅಂತಿದ್ದಾರೆ ಕುಮಾರಸ್ವಾಮಿ.
ಹೌದಾ, ನಮ್ ಬ್ರದರ್ ಹೇಳಿದ್ರಾ? ಅಚ್ಚಾ ಅಚ್ಚಾ, ನಮ್ ಬ್ರದರ್ ಹೇಳಿದ್ರೆ ನಮ್ ಬ್ರದರ್ಗೆಲ್ಲ ಇನ್ಫಾರ್ಮೇಶನ್ ಗೊತ್ತಿರ್ಬೇಕಲ್ಲ. ಅಂದ್ರೆ ಸೆಂಟ್ರಲ್ ಇಂದ ತಗೊಳ್ಳಿ, ಯಾರು ಕಳ್ಸವ್ರೆ, ಯಾರು ಮಾಡವ್ರೆ, ಏನು ಎತ್ತ ಅಂತ.
ಪ್ರಜ್ವಲ್ ಅಲ್ಲ, ಕಾರ್ತಿಕ್ ಮಲೇಷ್ಯಾದಲ್ಲಿ ಕಳಿಸಿದವ್ರು ಯಾರು ಅಂತ.
ಏನ್ ನನಗೆ ತಲೆಕೆಟ್ಟಿದ್ಯಾ ನಿನ್ಗೆ? ಫೈಟ್ ರೋಡಲ್ಲಿ ಫೈಟ್ ಮಾಡ್ತಿದ್ದಿಲ್ಲ ನಾನು. ಹಿಂದಕ್ಕೆ ಯಾರನ್ನ ಕಳಿಸಿ ಎತ್ತಕ್ಕೆ ಯಾವ್ದೋ ಒಂದು ತೋಟದಲ್ಲಿ ಮಡಗೋದು, ಇನ್ನೊಂದ್ ಕಡೆ ಮಾಡೋದು ನನಗೇನು ಅವಶ್ಯಕತೆ ಇಲ್ಲ, ಅವ್ರಿಗೆ ಅವಶ್ಯಕತೆ ಇದೆ. ಯಾರು ಈಗ ಅವ್ನು ಹೇಳೋ ಹುಡುಗ ಹೇಳೋನಲ್ಲ, ನಾನು bjp ಅವ್ರು ಕೊಟ್ಟೆ ಅಂತ. ಇನ್ನೊಂದ್ ಕಡೆ ಅವ್ನು ಯಾರೋ ಅಡ್ವೊಕೇಟ್ ಹೇಳಿದಾರಲ್ಲ, ನಾನು ಕುಮಾರಣ್ಣನ ಬಗ್ಗೆ ನನ್ಗೆ ಅಭಿಮಾನ, ಗೌಡ್ರ ಬಗ್ಗೆ ಅಭಿಮಾನ, ನಾನ್ ಭೇಟಿ ಮಾಡಿದ್ದೆ, ನಾನ್ ತಿಳಿಸಿದ್ದೆ, ತಾವು ತಾತರು ಕೂಡ ಏನ್ ಹೇಳಿದಾರಲ್ಲ.
ಅದು ಬಿಡಿ, ನೆಕ್ಸ್ಟ್ ಪಾಯಿಂಟ್ ಬರೋಣ. ಅದೆಲ್ಲ ಈಗ ನಾನ್ ಬಿಡಿ, ಈಗ ಯಾರು ರಿಲೀಸ್ ಮಾಡೋದು ಬಿಟ್ಟು ಅಂತ ನೆಕ್ಸ್ಟ್ ಒಂದು ಪ್ರಶ್ನೆ ಮಾಡೋಣ, ಒಂದು ಚರ್ಚೆ ಮಾಡೋಣ.